ರಾಜ್ಯ ಸಮಿತಿಯವರ ವತಿಯಿಂದ ಏನು ಇವತ್ತು ಈ ಒಂದು ಮನವಿಯನ್ನು ಕೊಟ್ಟಿದ್ದಾರೆ ಅದರಲ್ಲೂ ಬಹಳ ಪ್ರಮುಖವಾಗಿ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಮನವಿಯನ್ನು ಮಾಡಿದ್ದಾರೆ ಈಗಾಗಲೇ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ನಿರ್ಮಾಣ ಮಾಡಬೇಕಾಗಿ ಏನು ಬೇಡಿಕೆಯನ್ನು ಸಲ್ಲಿಸಿದ್ದಾರೆ ಈ ಹಿಂದೆ ಕೂಡ ಸಾಕಷ್ಟು ಹೋರಾಟಗಳು ಮಾಡಿದ್ದಾರೆ ವೈಟ್ಫೀಲ್ಡ್ ಮುರುಗೇಶ್ ಅವರು ಕೂಡ ಈಗಾಗಲೇ ತಮ್ಮ ಗಮನಕ್ಕೆ ತಂದಿದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಸಚಿವರು ಸಚಿವರಾದ ಡಾಕ್ಟರ್ ಎಸ್ ಸಿ ಮಾದೇವ್ರವರು ಈಗಾಗಲೇ ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ ನಮ್ಮೆಲ್ಲರೂ ಗೊತ್ತಿರುವ ಹಾಗೆ ಈಗಾಗಲೇ ಏಪ್ರಿಲ್ ಹದಿನಾಲ್ಕರಂದು ಏನು ಬಾಬಾ ಸಾಹೇಬ್ರ ಜಯಂತಿ ಏನಿತ್ತು ಆ ಜಯಂತಿ ದಿವಸ ಮಾನ್ಯ ಅವರೇ ಈ ಒಂದು ಘೋಷಣೆಯನ್ನು ಮಾಡಿದ್ದಾರೆ ಬಾ ಬಾ ಇಡೀ ದೇಶದಲ್ಲೇ ಭಾಳ ಎತ್ತರದವಾದ ಬಾಬಾ ಸಾಹೇಬರ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡ್ತೇವೆ ಹೇಳ್ಬಿಟ್ಟು ಈಗಾಗಲೇ ಇಲ್ಲಿ ಈ ಒಂದು ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ನೇತೃತ್ವದಲ್ಲೇ ಒಂದು ಸಭೆ ಆಗಿದೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಜೊತೆಗೆ ನಾನು ನಾನೇ ಸ್ವತಃ ವಿಜಯವಾಡಕ್ಕೆ ಯಾವ ರೀತಿಯಾಗಿ ಮಾಡಿದಾರೆ ಅಂತ ಹೇಳ್ಬಿಟ್ಟು ಪ್ರಾಜೆಕ್ಟ್ ನೋಡಲಿಕ್ಕೂ ಕೂಡ ನಾವು ಈಗಾಗಲೇ ಭೇಟಿ ಕೊಟ್ಟು ಆ ಒಂದು ಭೇಟಿಯಲ್ಲಿ ಸಂಬಂಧಪಟ್ಟ ಇಂಜಿನಿಯರ್ಗಳಾಗಿರ್ಬೋದು ಅಥವಾ ಅಲ್ಲಿನ ಏನು ಅಧಿಕಾರಿಗಳಿದ್ದಾರೆ ಅವ್ರ ಜೊತೆಗೆ ಒಂದು ಸಭೆಯನ್ನು ನಡೆಸಿ ಎಲ್ಲ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡಿದೆ ಈಗಾಗಲೇ ಬೆಂಗಳೂರಿನಲ್ಲಿ ಈ ಒಂದು ನಿರ್ಮಾ ಈ ಒಂದು ಪುತ್ಥಳಿಯ ನಿರ್ಮಾಣ ಮಾಡಲಿಕ್ಕೆ ಪ್ರತ್ಯೇಕವಾದ ಜಾಗವೂ ಕೂಡ ನಾವು ನಿಗದಿ ಮಾಡಿದ್ದಾವೆ ಆ ಒಂದು ಜಾಗವನ್ನು ನಾವು ಪರಿಶೀಲನೆ ಮಾಡಿ ಆ ಜಾಗವನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡುವಂತ ಒಂದು ಕಾರ್ಯ ಏನಿದೆ ಅದು ಪ್ರಗತಿಯಲ್ಲಿದೆ ಮನೆ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಒಂದು ಸಭೆನೂ ಕೂಡ ಆಗಿದೆ ಮೊನ್ನೆ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಎಲ್ಲಿ ಕರೆಕ್ಟ್ ಆಗಿ ಒಂದು ಬೆಂಗಳೂರಿನಲ್ಲಿ ಕೇಂದ್ರೀಕೃತವಾದ ಒಂದು ಜಾಗ ಅಂದ್ರೆ ಎಲ್ಲೋ ಒಂದು ಮಾಡೋದಲ್ಲ ಒಂದು ಕೇಂದ್ರೀಕೃತವಾದ ಒಂದು ಜಾಗದಲ್ಲಿ ಇದನ್ನ ಮಾಡಬೇಕು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಜಾಗ ಬೇಕಾಗ್ತದೆ ಈಗಾಗಲೇ ಇನ್ನೂ ಕೂಡ ಡಿ ಪಿ ಆರ್ ಆಗಿಲ್ಲ ನಮ್ಮ ಒಂದು ಮನವಿ ಏನಿದೆ ಮಾನ್ಯ ಮುಖ್ಯಮಂತ್ರಿಗಳಾಗಿ ಅತಿ ಎತ್ತರದ ಅಂತ ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ ಅದು ಇನ್ನೂ ರೆಡಿ ಮಾಡಬೇಕು ಇನ್ನೂರು ಮೀಟರ್ ಮಾಡಬೇಕು ಅನ್ನೋದು ಇನ್ನೂ ಕೂಡ ಡಿ ಪಿ ಆರ್ ತಯಾರಿ ಆಗಿಲ್ಲ ಜಾಗ ಪ್ರಮುಖವಾದದ್ದು ತಮ್ಮ ಬೇಡಿಕೆ ಏನಿದೆ ಅದು ಖಂಡಿತವಾಗ್ಲೂ ನಾನು ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಗಮನಕ್ಕೆ ತರ್ತಾರೆ ನಮ್ಮ ಪ್ರಯತ್ನನೂ ಕೂಡ ಆದಷ್ಟು ಅದು ಎತ್ತರದ ಒಂದು ಪುತ್ಥಳಿ ಮಾಡಿಬಿಟ್ಟು ಅವರ ಒಂದು ಅವರ ಒಂದು ಬಾಬಾ ಸಾಹೇಬ್ರ ಒಂದು ಒಂದು ಅವರ ಅವರ ಒಂದು ಗೆ ಅನುಗುಣವಾಗಿ ನಾವು ಈ ಒಂದು ಪುತ್ತಲಿ ಮತ್ತೆ ಅಲ್ಲಿ ಬೇಕಾಗಿರುವಂತಹ ಏನು ಕೋಚಿಂಗ್ ಆಗಿರ್ಬೋದು ಲೈಬ್ರರಿ ಆಗಿರ್ಬೋದು ಎಲ್ಲ ರೀತಿಯಾದ ಫೆಸಿಲಿಟಿನ ಒಂದೇ ಜಾಗದಲ್ಲಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಡಿ ಪಿ ಆರ್ನ ತಯಾರಿಸಬೇಕಾಗಿದೆ ಇದಕ್ಕೆ ಅಂತಾನೆ ಪ್ರತ್ಯೇಕವಾಗಿ ಐನೂರು ಕೋಟಿ ರೂಪಾಯಿ ಮೊತ್ತವನ್ನು ನಿಗದಿಪಡಿಸಬೇಕು ಅಂತಲೂ ಕೂಡ ಈಗಾಗಲೇ ಆರ್ಥಿಕ ಇಲಾಖೆಗೆ ನಾವು ಕಡತವನ್ನು ಮಂಡಿಸಿದ್ದೇವೆ ಖಂಡಿತವಾಗ್ಲೂ ಅದು ನಮ್ಮ ಇಲಾಖೆ ವತಿಯಿಂದ ಆಗಿರ್ಬೋದು ಅಥವಾ ಮಾನ್ಯ ಮುಖ್ಯಮಂತ್ರಿ ಅವ್ರ ಅದು ಪಾಸಿಟಿವ್ ಆಗಿ ಸ್ಪಂದಿಸ್ತಾರೆ ಅಂತ ನಾನು ಭಾವಿಸ್ತೇನೆ ಇದಲ್ಲದೆ ಏನು ಮಾನ್ಯ ಗೃಹ ಸಚಿವರಿಗೆ ತಾವು ಏನು ಮನವಿ ಕೊಟ್ಟಿದ್ದಾರೆ ಖಂಡಿತವಾಗ್ಲೂ ತಾವು ಹೋರಾಟ ಏನು ಮಾಡ್ತಾ ಇದ್ದಾರೆ ಪ್ರಾಮಾಣಿಕವಾಗಿ ಏನು ತಮ್ಮ ಒಂದು ಕಡೆಯಿಂದ ಹೋರಾಟ ಮಾಡ್ತಾ ಇದ್ದೀರಿ ಅದಕ್ಕೆ ಯಾವುದೇ ರೀತಿಯಾದಲ್ಲಿ ಅದನ್ನ ಅಡೆತಡೆಗಳು ಆಗಬಾರ್ದು ಈ ರೀತಿಯಾಗಿ ರೌಡ್ ಶೀಟರ್ ಆಗಿರ್ಬೋದು ಈ ರೀತಿಯಾಗಿ ಅವ್ರನ್ನ ಯಾವುದೇ ರೀತಿಯಾದ ಶಾಂತಿಯುತವಾಗಿ ಮಾಡ್ತಾ ಇದ್ರೆ ಯಾವುದೇ ರೀತಿಯಾದ ನನ್ನ ಅಭಿಪ್ರಾಯದಲ್ಲಿ ಸಮಸ್ಯೆ ಇಲ್ಲ ಅದನ್ನು ಖಂಡಿತವಾಗಲೂ ಮನೆ ಗೃಹ ಸಚಿವರ ಗಮನಕ್ಕೆ ತಂದುಬಿಟ್ಟು ಈ ರೀತಿಯಾಗಿ ಆಗದೆ ಇರುವ ಹಾಗೆ ಕ್ರಮವಹಿಸಬೇಕಾಗಿ ನಾನು ನಮ್ಮ ಇಲಾಖೆ ವತಿಯಿಂದ ಮನೆ ಸಚಿವರ ಮುಖಾಂತರ ನಾವು ಅದನ್ನು ಕೋರ್ಕೊಳ್ತೇವೆ ಎಲ್ಲರಿಗೂ ಜವೀನ್ ಸರಿ ಇವತ್ತೇನು ನಾವು ಏನು ಸುಮಾರು ಮೂರು ವರ್ಷಗಳಿಂದ ಏನು ರಾಜ್ಯ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಭೀಮ್ ಪ್ರಜಾ ಸಂಘದ ವತಿಯಿಂದ ಏನು ನಾವು ಈ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮೊದಲನೇ ಮನವಿ ಕೊಟ್ಟಂಥ ಏಕೈಕ ಸಂಘಟನೆ ನಮ್ಮ ಭೀಮ್ ಸಂಘ ಹಾಗಾಗಿ ಸತತವಾಗಿ ಮೂರು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೀವೋ ಈ ಏನು ಏನು ಜನವರಿ ತಿಂಗಳಲ್ಲಿ ನಾವು ಇದೇ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ವಿ ಆ ಹೋರಾಟ ಮಾಡಿದ ಮನವಿ ತೊಗೊಂಡೋಗಿ ಮಾಡ್ಕೊ ಮಾಡ್ತೀರಿ ಅಂತ ಹೇಳಿದಾಗ ಮತ್ತೆ ನಮಗೆ ಒಂದು ಹಿಂಬಾರಹ ಬರುತ್ತೆ ಆ ಹಿಂಬಾರಹದಲ್ಲೇ ಯಾವುದೇ ಸ್ಟ್ಯಾಚ್ಯೂಗೆ ಅನುಮತಿ ಕೊಡೋಂಗಿಲ್ಲ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅಂಥೇಳಿ ನಮಗೆ ಹಿಂಬಾರಹ ಬರುತ್ತೆ ಆ ನಿಟ್ಟಿನಲ್ಲಿ ನಾವು ಅದನ್ನು ಇಟ್ಕೊಂಡು ನಾವು ಬೀದರ್ನಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ ನಾವು ಕಾಲ್ನಡಿಗೆ ಜಾಥಾ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡ್ತೀರಿ ಯಾಕಪ್ಪ ಬೀದರ್ನಿಂದನೇ ಅಂದರೆ ಅದು ಕಲ್ಯಾಣ ಕರ್ನಾಟಕ ಸ್ವಾಭಿಮಾನಿಗಳಿರ್ತಕ್ಕಂಥ ಯಾವುದಾದ್ರೂ ಒಂದು ಜಿಲ್ಲೆಗಳಂದರೆ ಅದು ನಮ್ಮ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತೇನೆ ಹಂಗಾಗಿ ಬಸವಣ್ಣ ನಡೆದ ನಡೆದಾಡಿದಂಥ ಒಂದು ಜಿಲ್ಲೆ ನಮ್ಮ ಬೀದರ್ ಜಿಲ್ಲೆ ಆ ಜಿಲ್ಲೆಯಿಂದ ಏನು ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟ್ರ್ ನಲವತ್ತೈದು ದಿನಗಳ ಒಂದು ಕಾಲ್ನಡಿಗೆ ಜಾಥಾ ಏನು ಮಾಡಿಕೊಂಡು ಇಲ್ಲಿ ಬಂದವು ನಲವತ್ತನೇ ದಿನಕ್ಕೆ ಈ ಸರ್ಕಾರ ನಮ್ಮ ಈ ಆ ಹೋರಾಟಕ್ಕೆ ಸ್ಪಂದಿಸಿ ಆ ರಾಜ್ಯ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ ಏನಂತ ಈ ದೇಶದಲ್ಲಿ ಈ ದೇಶದ ಅತಿ ಎತ್ತರ ಒಂದು ಅತಿ ಎತ್ತರವಾದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡ್ತೀರಿ ಅಂಥೇಳಿ ಏನೋ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅವರು ಘೋಷಣೆ ಮಾಡ್ತಾರೆ ಆ ಆವಾಗ ನಮಗೆ ಒಂದು ಸಂತೋಷ ಇದೆ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಏನಪ್ಪ ಒಳ್ಳೆಯ ವಿಚಾರ ತಿಳಿಸಿದ್ದಾರೆ ಜನಗಳಿಗೆ ಪರವಾಗಿಲ್ಲ ಇವರು ದಲಿತ ಪರವಾಗಿ ರೈತ ಪರವಾಗಿ ಮತ್ತು ಸಂವಿಧಾನದ ಪರವಾಗಿ ಇದ್ದಾರೆ ಅಂತೇಳಿ ನಮಗೆ ತುಂಬ ಸಂತೋಷ ಆಯಿತು ನಾವು ಆಗ ನೆಲಮಂಗ್ಲಾದಲ್ಲಿದ್ದೀವಿ ಅಲ್ಲಿಂದ ಇಲ್ಲಿ ಬಂದು ಫ್ರೀಡಮ್ ಪಾರ್ಕ್ಗೆ ನಲವತ್ತೈದನೇ ದಲತ್ ನಲವತ್ತೈದನೇ ದಿನಕ್ಕೆ ಇಲ್ಲಿ ನಾವು ತಲುಪ್ತೀವಿ ತಲುಪಿದಾಗ ಏನು ಮನವಿಗಳೆಲ್ಲ ಕೊಡ್ತೀರಿ ಕೊಟ್ಟು ಹೋದಾಗ ಈಗಾಗಲೇ ಏನು ಜಸ್ಟ್ ಒಂದು ಒಂದು ಜುಲ್ ಜೂನ್ ತಿಂಗಳಲ್ಲೇ ನಾವು ಒಂದು ಪತ್ರಿಕಾ ಮುಖಾಂತರ ಇನ್ನೂರು ಅಡಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳೆ ವಿ ಯೂನಿವರ್ಸಿಟಿನಲ್ಲಿ ನಿರ್ಮಾಣ ಮಾಡ್ತೀರಂಥೇಳಿ ನಾವು ಪತ್ರಿಕಾ ಮುಖಾಂತರ ನೋಡಿರ್ತೀವಿ ಆ ಅದನ್ನು ನೋಡಿದಾಗ ನಮಗೆ ತುಂಬ ಬೇಸರ ಆಗುತ್ತೆ ಯಾಕಪ್ಪ ಇವತ್ತು ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ ಯಾಕಂದರೆ ಇನ್ನೂರು ಅಡಿ ದಯವಿಟ್ಟು ರಾಜ್ಯ ದೇಶದಲ್ಲಿ ಅತಿ ಎತ್ತರ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ದು ಎಷ್ಟು ಮೀಟರ್ ಅಂದರೆ ನೂರ ಎಂಬತ್ತೆರಡು ಮೀಟರ್ ಐನೂರ ತೊಂಬತ್ತೇಳು ಅಡಿಗಳ ಎತ್ತರದ ಒಂದು ಪುತ್ಥಳಿ ಗುಜರಾತ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ ನರೇಂದ್ರ ಮೋದಿಯವರು ಆಗಿನ ಮುಖ್ಯಮಂತ್ರಿ ಇದ್ದಾಗ ಅವರು ಘೋಷಣೆ ಮಾಡ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್ದು ನೂರ ಎಂಬತ್ತೆರಡು ಮೀಟರ್ ಹಾಗಾದರೆ ಇವತ್ತು ಈ ದೇಶ ನಡೀತಾ ಇರೋದು ಯಾರರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಸಂವಿಧಾನದಿಂದ ಇವತ್ತು ಈ ದೇಶ ನಡೀತಾ ಇರೋದು ಹಾಗಾಗಿ ಇವತ್ತು ನಾವು ಯಾರನ್ನಾದರೂ ನೀಲಿ ಆಕಾಶದ ಎತ್ತರವಾಗಿ ನಾವು ಕಾಣಬೇಕಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾತ್ರ ನಾವು ಕಾಣಬೇಕು ಯಾಕಂದರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ ಅವರು ಪ್ರತಿಯೊಂದು ಸಮಾಜಕ್ಕೂ ಅವರು ಒಂದು ಸೂರ್ಯನ ಥರ ಇವತ್ತು ನಿನ್ನ ವಿರುದ್ಧ ಹೋರಾಟ ಮಾಡ್ತಾರೆ ತಾವು ಅಂದ್ಕೊಂಬೋದು ಅವ್ರ ಪರವಾಗಿ ದಲಿತ ಸಂಘಟನೆಗಳು ಅವ್ರ ಪರವಾಗಿ ಕೂಗು ಕೂಗ್ತಾರೆ ಯಾಕಂದರೆ ಎಲ್ಲರಿಗೂ ಒಬ್ಬ ಸಚಿವರಿಗೆ ಶಾಸಕರಿಗೆ ಅವ್ರದೇ ಆದಂಥ ಅವರು ಅವ್ರ ಜೊತೇನ ಇರ್ತಾರೆ ಆ ನಮ್ಮ ಅವರು ನನ್ನ ಸ್ನೇಹಿತರು ನನ್ನ ಅಣ್ಣ ತಮ್ಮಂದರು ಅವ್ರಿಗೂ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ ದಯವಿಟ್ಟು ಅಣ್ಣ ತಮ್ಮಂದ್ರೆ ಯಾಕಂದರೆ ಬೀದರ್ನಲ್ಲಿ ನನ್ನ ದಲಿತ ಸಂಘಟನೆಗಳ ಹೋರಾಟಗಾರರೆ ತಾವು ದಯಮಾಡಿ ನಾವೆಲ್ಲ ಒಗ್ಗಟ್ಟಲ್ಲ ಒಗ್ಗಟ್ಟಾಗಿಲ್ಲ ಅಂದರೆ ನಮ್ಮನ್ನು ನಾಳೆ ದಿನ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ಕೂಡ ಸುಳ್ಳು ಕೇಸನ್ನು ಮತ್ತು ರೌಡಿ ಶೀಟ್ರನ್ನು ತೆರೀತಾರೆ ಮರಿಬೇಡಿ ಮರಿಬೇಡ್ರಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಬೀದರ್ಗೆ ನಾವು ಬರ್ತೀರಿ ನಿನ್ನ ನಿನ್ನ ನೀನು ನೀನು ಸಾವಿರಾರು ಕೋಟಿ ಹೊಡೆಯಲ್ಲ ನಿನ್ನ ಕೈಯಲ್ಲಿ ತಾಕತ್ತಿದ್ರೆ ನಮ್ಮ ಮೇಲೆ ಪ್ರವಾಹ ಮಾಡು ನಾನು ಒಬ್ಬ ಬಡವನಾಗಿ ನಾನು ಇವತ್ತು ನಿನ್ನ ನೇರವಾಗಿ ಹೇಳ್ತಾ ಇದ್ದೀನಿ ನೀನು ನೀನು ದಲಿತರ ಪರವಾಗಿ ಇದ್ದೀನಿ ಅಂದರೆ ಸಂವಿಧಾನದ ಪರವಾಗಿ ಇದ್ದೀನಿ ಅಂದರೆ ಅಂಬೇಡ್ಕರ್ ಅವರ ಪರವಾಗಿ ಇದ್ದೀನಿ ಅಂದರೆ ದಲಿತರ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನು ಕೂಡಲೇ ನಿಲ್ಲಿಸಬೇಕು ನಿಲ್ಲಿಸಿಲ್ಲ ಅಂದರೆ ನಾವು ನಿಲ್ಲಿಸ್ತೀರಿ ಯಾವ ಥರ ಮನೆನಲ್ಲಿ ನಿಲ್ಲಿಸ್ತೀರಿ ವಿಧಾನಸೌಧಕ್ಕೆ ನಿಲ್ಲಿಸಲ್ಲ ಮನೆಯಲ್ಲಿ ನಿಲ್ಲಿಸುವಂಥ ಕೆಲಸ ನಾವು ಮಾಡ್ತೀರಿ ಇಡೀ ಜಿಲ್ಲೆಯಲ್ಲ ನಾವು ಓಡಾಡಿ ಇವತ್ತೇನು ಸಾಗರ್ ಕಂಡ್ರೆ ನಿನ್ನ ಮಗನನ್ನು ಇವತ್ತು ಸಂಸದರಾಗಿ ಮಾಡಿದ್ದೀರಾ ಅವ್ರನ್ನು ಮನೆಗೆ ಕಳಿಸೋಂಥ ಕೆಲಸ ನಾವು ಮಾಡ್ತೀರಿ ಯಾಕಂದರೆ ಇವತ್ತು ಈ ರೀತಿ ಮಾತಾಡ್ತಾ ಇದ್ದಾರೆ ನಮಗೆ ಹಕ್ಕು ಕೊಟ್ಟಂತ ಬಾಬಾ ಸಾಹೇಬ್ ಪರಂಪುಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಹಾಗಾಗಿ ನಮಗೆ ಈ ಸರ್ಕಾರ ಏನಾದರೂ ಈ ಬೇಡಿಕೆಗಳನ್ನು ಈಡೇರಿಸೋದು ಹೋದರೆ ನಾವು ಉಪವಾಸ ಸತ್ಯಾಗ್ರಹ ನಾವೇನಾದರೂ ಯಾರಾದರೂ ಒಂದು ನಾವೇನಾದರೂ ಸತ್ತರೆ ಅದಕ್ಕೆ ನೇರ ಹೊಣೆ ಈ ಸ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಎರಡು ಮಾತನ್ನು ಮುಗಿಸ್ತಾ ಜೈ ಬಿ